ಅದೊಂದು ಕಠಿಣವಾದಂಥ ಒಂದು ಯಾತ್ರೆ ಅಂತ ಹೇಳಬೇಕು ಈಗ ಹೋಗ್ತಾ ಇರೋಂಥ ಜಾಗಕ್ಕೆ. ಯಾಕಂದರೆ ನಾಲ್ಕು ಕಿಲೋಮೀಟರ್ ಬೆಟ್ಟನ ಹತ್ತಬೇಕು. ದೇವರೇ ಕಾಪಾಡಬೇಕು. ಯಾರು ಅಲ್ಲಿ ಹೋಗಲ್ಲ, ಅಲ್ಲಿ ಯಾವ ವ್ಯವಸ್ಥೆನೂ ಇರಲ್ಲ. ಟ್ರೆಕ್ಕಿಂಗ್ ಮಾಡೋರಿಗೆ, ಟ್ರಾವೆಲ್ ಮಾಡೋರಿಗೆ ಗೊತ್ತಿಲ್ಲದಿರೋ ಜಾಗದಲ್ಲಿ ದಯವಿಟ್ಟು ನೈಟ್ ಆಗೋ ಥರ ಟ್ರಾವೆಲ್ ಮಾಡೋಕೆ ಹೋಗ್ಬೇಡಿ. ನಮ್ಮದು ಕಾನ್ಫಿಡೆನ್ಸ್ ಇತ್ತಲ್ಲ, ಓವರ್ ಕಾನ್ಫಿಡೆನ್ಸ್ ಆಗಿತ್ತು. ಎಲ್ಲ ಜುಮ್ ಅಂತ ಇತ್ತು ಅದಕ್ಕೆ ದೇವ್ರ ಮೇಲೆ ಬರಕ್ಕೆ ಹೋಗ್ತಾ ಇರೋದು. ಸೊ ಎಂಟು ಕಿಲೋಮೀಟರ್ ಬೆಟ್ಟ ಹತ್ತಿ ಇಳ್ದಿರೋದು. ಸಿಗೋಣ ಮತ್ತೆ, ಬಾಯ್ ಬಾಯ್. ನಮ್ಮ ಫ್ರೆಂಡ್ ಆಕಾಶ್ ಎಲ್ಲ ಹೋಗ್ತಾ ಇದೀವಿ. ಈ ಲೇಕ್ನ ದಾಟಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕು ಆ್ಯಕ್ಚುಲಿ ನಾವು. ಇಲ್ಲಿಂದ ದಾಟಿ ಅಲ್ಲಿಂದ ಗಾಡಿ ನಿಲ್ಸ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ, ತುದಿ ಎಡ್ಜಲ್ಲಿದ್ದೀವಿ. ಆದರೆ ಇಲ್ಲಿಂದ ನಾಲ್ಕು ಅವರ್ ಬೆಟ್ಟ ಹತ್ತಬೇಕು, ಅದು ದೊಡ್ಡ ಸರ್ಕಸ್ಸು.